ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Ramesh B Hanchinal. ಬನ್ನಿ, ನಾವು ಇಂದು ವಾಂಗಿ ಬಾತ್, ನಾಟಿ ಸ್ಟೈಲಲ್ಲಿ ವಾಂಗಿ ಬಾತ್ ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಂಬರೋಣ. ನೀವು ನೋಡ್ತಾ ಇರೋದು 50 kgಯ ವಾಂಗಿ ಬಾತ್ ಮಾಡಿದ್ದೀವಿ. ಇದನ್ನು ಯಾವ ರೀತಿಯಾಗಿ ನಾವು ಪ್ರಿಪೇರ್ ಮಾಡ್ಬೋದು ಅಂತೇಳಿ ನೋಡ್ಕೊಂಬರೋಣ. ಮೊದಲನೇದಾಗಿ ಈ ಒಂದು ಬಾಂಡಿಯಲ್ಲಿ 10 ಲೀಟರ್ ಗೋಲ್ಡ್ ವಿನ್ನರ್ ಅಡುಗೆ ಎಣ್ಣೆಯನ್ನು ಯೂಸ್ ಮಾಡ್ತಾಯಿದ್ದೀವಿ. ಸೌದೆ ಒಲೆಯಿಂದ ಮಾಡುವಂತಹ ವಾಂಗಿ ಬಾತ್ ನೋಡಿ, ಈ ರೀತಿಯಾಗಿ ಒಂದು ಅಡುಗೆ ಎಣ್ಣೆನ ಬಿಸಿಯಾದ ನಂತರ ಇಲ್ಲಿ ಎಲ್ಲ ಮಸಾಲೆ ಪದಾರ್ಥಗಳನ್ನು ನಾವು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಇದರಲ್ಲಿ ½ kg sambar ಪುಡಿ, 200 gram chicken masala, 200 gram mutton masala ಹಾಗೂ 200 ಗ್ರಾಮ್ ಧನಿಯಾ, ಇದನ್ನೆಲ್ಲ ನಾವು ಒಂದು ಇದರಲ್ಲಿ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀವಿ. ಜೊತೆಗೆ ಅರಿಶಿನನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀವಿ. ಇಲ್ಲಿ ನಾವು ಈ ರೀತಿ ಒಂದು 10 kg ಆನಿಯನನ್ನು ಕಟ್ ಮಾಡ್ಕೊಂಡಿದ್ದೀವಿ. ಜೊತೆಗೆ ಕರಿ ಲೀವ್ಸು ಸಹ ನೀರಲ್ಲಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನಂತರ ಬೆಳ್ಳುಳ್ಳಿ ಪೇಸ್ಟ್ ರೆಡಿಯಾಗಿದೆ. ಶುಂಠಿ ಪೇಸ್ಟ್, ಇದು ರುಬ್ಬಿರುವಂತಹ ಶುಂಠಿ ಪೇಸ್ಟ್. ಇದು ಹಸಿರು ಮೆಣಸಿನಕಾಯಿನ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ನೋಡಿ, ಇಲ್ಲಿ ಮಟನ್ ಮಸಾಲೆಯನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಮಟನ್ ಮಸಾಲ ಮತ್ತು ಚಿಕನ್ ಮಸಾಲ. ನೋಡಿ, ಬಿಸಿಯಾಗಿರುವಂತಹ ಅಡುಗೆ ಎಣ್ಣೆಯಲ್ಲಿ ಪಲಾವ್ ಎಲೆ, ಲವಂಗ, ಏಲಕ್ಕಿ, ಮೊಗ್ಗು, ಈ ರೀತಿ ಚಕ್ಕೆ ಹಾಕಿದ್ದೀವಿ. ಈಗ ಈರುಳ್ಳಿ ಹಾಗೂ ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಬಿಸಿಯಾಗಿದೆ ಆಯಿಲು. ಬಿಸಿಯಾದ ನಂತರ ಈ ರೀತಿ ಆನಿಯನನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಬೇಕು. 50 kg ವಾಂಗಿಬಾತ್ಗೆ ನಾವು ಇಲ್ಲಿ 2 ಪಾಕೆಟ್ ಕಲ್ಲುಪ್ಪನ್ನು ನಾವು ಆ್ಯಡ್ ಮಾಡ್ತಾಯಿದ್ದೀವಿ. 2 ಪಾಕೆಟ್ ಅಥವಾ ಸ್ವಲ್ಪ ಹೆಚ್ಚಿಗೆನ ಹಾಕ್ಬೋದು, ಒಂದು 2 ಕಾಲು ಹಾಕ್ಬೋದು. ನೋಡಿ, ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀವಿ. ಹಾಕಿದ ನಂತರ ಈ ಕ್ಲೀನಾಗಿ ಈ ರೀತಿಯಾಗಿ ನಾವು ಒಂದು ಬಾಡಿಸ್ಕೋಬೇಕಾಗತ್ತೆ, ಇಲ್ಲಾಂದರೆ ತಳದಲ್ಲಿ ಸೀದೋಗ್ಬಿಡುತ್ತೆ. ನೋಡಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀವಿ. ನಂತರ ಈಗ ಶುಂಠಿ ಪೇಸ್ಟ್ ಹಾಕ್ತಾಯಿದ್ದೀವಿ. ಸುಮಾರು ಒಂದು 6-7 ಸ್ಪೂನಷ್ಟು ನಾವು ಶುಂಠಿ ಪೇಸ್ಟನ್ನು ನಾವು ಇಲ್ಲಿ ಹಾಕ್ಕೊಂಡಿದ್ದೀವಿ. ಬೆಳ್ಳುಳ್ಳಿಯು ಸಹ ಹಾಗೆ ಚೆನ್ನಾಗಿ ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಂತರ ಗ್ರೀನ್ ಚಿಲ್ಲಿ ಏನು ನಾವೊಂದು ಮಿಕ್ಸ್ ಮಾಡ್ಕೊಂಡಿದ್ವಿ ಅದನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ರುಬ್ಬಿರುವಂತಹ ಹಸಿರು ಮೆಣಸಿನಕಾಯಿನ ನಾವಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಈ ರೀತಿ ಒಂದು ರೋಸ್ಟ್ ಆಗಬೇಕಾಗುತ್ತೆ. ನೋಡಿ, ಇಲ್ಲಿ 5 kgಯಷ್ಟು ನಾವು ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀವಿ.
ಟೊಮೆಟೊ ಹಾಕಿದ ನಂತರ ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರುಬ್ಬಿ ಎಲ್ಲ ಮಸಾಲೆಯನ್ನು ಸಹ ನಾವೀಗ ಆ್ಯಡ್ ಮಾಡ್ತಾಯಿದ್ದೀವಿ. ನೋಡಿ, ಈ ಮಸಾಲೆ ಹಾಕಿ ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಇದು ವಾಂಗಿಬಾತು. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನಮ್ಮ ಭಟ್ರು. ನಂತರ ಹಾಫ್ ಕೆ ಜಿಯಷ್ಟು ನಾವು ರೆಡ್ ಚಿಲ್ಲಿ ಪೌಡ್ರನ್ನು ಸಹ ನಾವಿಲ್ಲಿ ಹಾಕ್ಕೊಂಡಿದ್ದೀವಿ. ನೋಡಿ, ಈ ರೀತಿಯಾಗಿ ಒಂದು ರೆಡ್ ಚಿಲ್ಲಿ ಪೌಡ್ರ್. ನಂತರ ನೋಡಿ, ಬದನೆಕಾಯಿ ವಾಂಗಿಬಾತ್ ಮಾಡಲಿಕ್ಕೆ ಈ ರೀತಿಯಾಗಿ ನಾವು ಕಟ್ ಮಾಡ್ಕೊಂಡಿದ್ದೀವಿ. ಸುಮಾರು 50 ಕೆಜಿ ವಾಂಗಿಬಾತ್ ಮಾಡೋದಕ್ಕೆ ಇಲ್ಲಿ ನಾವು 15 ಕೆ ಜಿಯಷ್ಟು ಈ ಒಂದು ಬದನೆಕಾಯಿಯನ್ನು ನಾವು ತೊಗೊಂಡಿದ್ದೀವಿ. ಈ ಗಾತ್ರದಲ್ಲಿ ಸ್ವಲ್ಪ ನೋಡಲಿಕ್ಕೆ ದೊಡ್ಡದನ್ನಿಸುತ್ತೆ, ಯಾಕಂದರೆ ದೊಡ್ಡ ಅಡುಗೆ ಮಾಡುವಾಗ ಈ ರೀತಿ ಇದ್ದರೆ ನೀವು ಊಟ ಮಾಡುವ ಸಮಯದಲ್ಲಿ ಒಂದೊಂದು ನಿಮಗೆ ಕೈಗೆ ಸಿಗುತ್ತೆ, ತುಂಬಾ ಒಂದು ಆ ಒಂದು ಆನಂದನೇ ಬೇರೆ. ಸೊ ನಾವಿಲ್ಲಿ ಪಕ್ಕದಲ್ಲಿ ಏನು ಮಾಡಿದ್ದೀವಿ, ಒಂದು ಪಾತ್ರೆಯಲ್ಲಿ ಬಿಸಿ ನೀರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಆ ಬಿಸಿ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಈ ರೀತಿಯಾಗಿ ನೀರನ್ನು ಯಾಕಂದರೆ ತುಂಬ ಹೊತ್ತು ಬಿಟ್ಟರೆ ತಳ ಸೀದುತ್ತೆ ಅಂತ ಹೇಳ್ಬಿಟ್ಟು ಈ ಬಿಸಿ ನೀರನ್ನು ಆ್ಯಡ್ ಮಾಡಿ ಈ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ತಾಯಿದ್ದೀವಿ. ಇಲ್ಲಿ 2 ಕೆ ಜಿಯಷ್ಟು ಬಟಾಣಿಯನ್ನು ಸಹ ನಾವೊಂದು ಆ್ಯಡ್ ಮಾಡ್ತಾಯಿದ್ದೀವಿ. ನಂತರ 50 ಕೆಜಿ ವಾಂಗಿಬಾತ್ ಮಾಡಲಿಕ್ಕೆ ನಾವು ನೀರನ್ನು ಹಾಕ್ಕೊಳ್ತಾಯಿದ್ದೀವಿ. ನೋಡಿ, ಬಿಸಿಯಾಗಿರುವಂತಹ ನೀರನ್ನು ನಾವು ಆ್ಯಡ್ ಮಾಡಿಕೊಂಡ್ರೆ ನಿಮಗೆ ಬೇಗ ಅಡುಗೆ ರೆಡಿಯಾಗುತ್ತೆ. ಸೌದೆ ಒಲೆಯಲ್ಲಿ ಮಾಡುವಂತಹ ವಾಂಗಿಬಾತು ಇನ್ನೇನು ಬಾಯ್ಲ್ ಆಗ್ತದೆ. ಈಗ ನಾವು ಬುಲೆಟ್ ಅಕ್ಕಿಯನ್ನು ಸಹ ನಾವು ಆ್ಯಡ್ ಮಾಡ್ತಾಯಿದ್ದೀವಿ. 2 ಪಾಕೆಟ್ 26 ಕೆ ಜಿಯಲ್ಲಿ ಇರುವಂತಹ 2 ಪಾಕೆಟ್ ಅಂದರೆ ನಿಮಗೆ ಸುಮಾರು 52 ಕೆ ಜಿಯಷ್ಟು ನಾವು ಒಂದು ವಾಂಗಿಬಾತ್ ಮಾಡಲಿಕ್ಕೆ ನಾವೊಂದು ಇಲ್ಲಿ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ನೋಡಿ, ಈಗ 2 ಪಾಕೆಟ್ ಅಕ್ಕಿಯನ್ನು ನಾವು ಆ ನೀರಲ್ಲಿ ಬಾಣಲಿಯಲ್ಲಿ ಹಾಕಿದ್ದೀವಿ. ಚೆನ್ನಾಗಿ ಉರಿತಾ ಇದೆ. ಸೌದೆ ಒಲೆಯಲ್ಲಿ ಮಾಡೋದು ತುಂಬಾ ಅದ್ಭುತವಾಗಿರುತ್ತೆ ಟೇಸ್ಟು. ಇದಕ್ಕೆ ಒಂದು 3/4 ಕೆ ಜಿಯಷ್ಟು ನಾವು ತುಪ್ಪವನ್ನು ಆ್ಯಡ್ ಮಾಡಿದ್ದೀವಿ. ತುಪ್ಪ ಹಾಕಿದರೆ ಒಂದು ಘಮನ ಬೇರೆ, ವಾಂಗಿಬಾತ್ ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ಇದು 15ರಿಂದ 20 ಲೆಮನ್ ಜ್ಯೂಸನ್ನು ಸಹ ನಾವು ಆ್ಯಡ್ ಮಾಡ್ತಾಯಿದ್ದೀವಿ ಕೊನೆಯಲ್ಲಿ. ಯಾಕಂದರೆ ನಾವು ಇಲ್ಲಿ ಸೋಡಾ ಬಳಸ್ತಾ ಇಲ್ಲ, ಹಾಗೂ ಟೇಸ್ಟಿಂಗ್ ಪೌಡ್ರು ಬಳಸ್ತಾ ಇಲ್ಲ, ಹಾಗೂ ಕಲರನ್ನು ಸಹ ನಾವು ಆ್ಯಡ್ ಮಾಡ್ತಾಯಿಲ್ಲ. ನ್ಯಾಚುರಲ್ ಆಗಿ ನಾವೊಂದು ಈ ವಾಂಗಿಬಾತ್ ಮಾಡ್ತಾಯಿದ್ದೀವಿ. ನೋಡಿ, ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ. ಸೊ ಇದು ಅಡುಗೆ ಮಾಡುವಂತಹ ವಿಧಾನ.
ನೋಡಿ, ಈ ರೀತಿಯಾಗಿ ಆಲ್ರೆಡಿ ಸುಮಾರು ಬಾಯ್ಲ್ ಆಗ್ತಾಯಿದೆ, ವಾಂಗಿಬಾತ್ ರೆಡಿ ಆಗ್ತಾಯಿದೆ. ನಾವು ದಮ್ ಕಟ್ಟಿ ಮಾಡ್ತಾಯಿದ್ವಿ ಈ ಒಂದು ವಾಂಗಿಬಾತನ್ನು ಸೌದೆ ಒಲೆಯಲ್ಲಿ. ತುಂಬಾ ಅದ್ಭುತವಾಗಿರುತ್ತೆ. ನೋಡ್ತಾ ಇದ್ದರೆ ನಮ್ಮ ಬಾಯಲ್ಲಿ ನೀರು ಬರುತ್ತೆ. ಇದು ಬೆಂಗಳೂರಿನ Jyotinagar ದ ಗ್ರಾಮದಲ್ಲಿ ಇರುವಂಥ ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಭಕ್ತಾದಿಗಳಿಗಾಗಿ ಮಾಡುವಂತಹ ಒಂದು ಪ್ರಸಾದ. ನವರಾತ್ರಿ ನಿಮಿತ್ತವಾಗಿ 9 ದಿನ ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಈ ರೀತಿಯಾಗಿ ಒಂದು ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ತಾಯಿದ್ದಾರೆ ಊರಿನ ಗ್ರಾಮಸ್ಥರು ಸೇರಿಕೊಂಡು. ನೋಡಿ, ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ ರೈಸ್ ಬಾತು. ಸ್ನೇಹಿತರೆ, ಯಾವಾಗಲೂ ಅಡುಗೆ ಮಾಡುವಾಗ ಈ ರೀತಿ ಒಂದು ಮಿಕ್ಸ್ ಮಾಡಬೇಕು. ನೋಡಿ, ದಮ್ ಕಟ್ತಾಯಿದ್ದೀವಿ. ಈ ರೀತಿ ಬಾಳೆ ಎಲೆಯನ್ನು ನಾವು ಮೇಲೆ ಒಂದು ಈ ಥರ ಮುಚ್ತಾ ಇದ್ದೀವಿ. ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ ನಮ್ಮ ವಾಂಗಿಬಾತು. ಈ ದಮ್ ಕಟ್ಟಲಿಕ್ಕೆ ಈ ರೀತಿ ಬಾಳೆ ಎಲೆಯನ್ನು ಮುಚ್ಚಿದರೆ ಆ ಹಬೆ ಹಾಗೆ ಒಂದು ಇದಾಗುತ್ತೆ. ನಂತರ ಎಲೆ ಹಾಕಿದ ನಂತರ ಈ ಮುಚ್ಚಳದಿಂದ ಮುಚ್ಚಬೇಕಾಗುತ್ತೆ. ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ ನೋಡಿ. ಈ ರೀತಿ ಮುಚ್ಚಿ ಒಂದು ಭಾರವಾಗಿರುವಂತಹ ಕಲ್ಲನ್ನು ಇಟ್ಟಿದ್ದೀವಿ ನಾವು, ಇಟ್ಟಿಗೆಯನ್ನು. ಯಾಕಂದರೆ ಅದು ದಮ್ ಕಟ್ಟಬೇಕಾಗುತ್ತಲ್ಲ, ಹೀಗಾಗಿ ಕೆಳಗಡೆ ಇರುವಂತಹ ಕೆಂಡವನ್ನು ಸಂಪೂರ್ಣವಾಗಿ ನಾವು ತೆಗೆದು ಈ ಮೇಲೆ ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಆಲ್ರೆಡಿ ಅಷ್ಟೊಂದು ಬಿಸಿ ಇರುತ್ತೆ ಕೆಳಗಡೆ. ಕಂಪ್ಲೀಟಾಗಿ ನಾವು ಕೆಳಗಡೆ ಇರುವಂಥದ್ದು ನಾವು ಈ ರೀತಿ ಮೇಲೆ ತಗೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಒಂದು ಟೊಮೊಟೊ ಬಾತ್, ಸಾರಿ, ವಾಂಗಿಬಾತ್ ರೆಡಿ ಆಗ್ತಾಯಿದೆ, ರೆಡಿ ಆಗಿದೆ ಆಲ್ಮೋಸ್ಟು. ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಕೆಳಗಡೆಯಿಂದ ಮೇಲ್ಗಡೆ. ನೋಡಿ, ಈ ರೀತಿ ಒಂದು ವಾವ್, ನೋಡಲಿಕ್ಕೆ ಎಷ್ಟೊಂದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಯಾವುದೇ ರೀತಿಯಾದಂತಹ ನಾವು ಇಲ್ಲಿ ಕಲರನ್ನು ಆ್ಯಡ್ ಮಾಡಿರೋದಿಲ್ಲ, ಟೇಸ್ಟಿಂಗ್ ಪೌಡ್ರ್ ಇರಲ್ಲ. ತುಂಬ ನ್ಯಾಚುರಲಾಗಿ ನಾವು ಒಂದು ವಾಂಗಿಬಾತನ್ನು ಮಾಡಿದ್ವಿ ಸ್ನೇಹಿತರೆ. ನೋಡಿ, ಈಗ ಪ್ರಸಾದವನ್ನು ನಾವು ವಿನಿಯೋಗ ಮಾಡ್ತಾಯಿದ್ದೀವಿ, ಪ್ರಸಾದ ಹಂಚ್ತಾ ಇದ್ದೀವಿ. ಏನೆಲ್ಲ ಮಾಡಿದ್ವಿ ಬನ್ನಿ ನೋಡ್ಕೊಂಬರೋಣ. ಇಲ್ಲೆಲ್ಲ ಭಕ್ತಾದಿಗಳು ಇದ್ದಾರೆ ನೋಡಿ. ಮೊದಲನೇದಾಗಿ ಕಡಲೆ ಉಸ್ಲಿ ಇದೆ, ವಾಂಗಿಬಾತ್ ಇದೆ, ಗೋಧಿ ಪಾಯಸ ಸಹ ವ್ಯವಸ್ಥೆ ಇದೆ. ಒಂದು ಕಪ್ಪಲ್ಲಿ ಗೋಧಿ ಪಾಯಸ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಚಟ್ನಿ ಇದೆ ವಾಂಗಿಬಾತ್ಗೆ. ಸೊ ಇವರೆಲ್ಲ ಭಕ್ತಾದಿಗಳು ನೋಡಿ, ಎಲ್ಲರೂ ತುಂಬ ಆನಂದದಿಂದ ಸೊಗಸಾಗಿ ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದವನ್ನು ಸೇವಿಸ್ತಾ ಇದ್ದಾರೆ. ನಿಮಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ Ramesh B Hanchinal. ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ. See you, bye bye.